ಆನ್ ಮಾಡ್ಕೊಂಡ್ರ? ಆ ಸಿಟಿ ಈ ಸಿಟಿ ನಮ್ದೇ ಅನ್ನೋದು ಬಿಟ್ಬಿಡು. ತಮಿಳ್ನಾಡಿಂದ ಕಾಶ್ಮೀರವರ್ಗ್ ಹೋದ್ರು ಮಾರ್ಟಿಂದ ಪಬ್ಲಿಸಿಟಿ. ಲೋ ಶಿಷ್ಯ, ಬಕೆಟ್ ಹಿಡ್ಕೊಂಡು ಸ್ನಾನ ಮಾಡು. ಅವನ ಜೀವನ ಅಲ್ಲ. ತಾಳ್ಮೇಲೆ ಶ್ರೀರಾಮಚಂದ್ರ ನಂಬಾಸು, ತಾಳ್ಮೆ ಕಳ್ಕೊಂಡ್ರೆ ಆಂಜನೇಯನ ರೂಪ ತೋರಿಸ್ತೀವಿ. ಅವ್ರ ಫ್ಯಾನ್ಸು ಸೀತೆಗೋಸ್ಕರ ಲಂಕೆನೆ ಸುಟ್ಟ ಹನುಮಂತ. ನಮ್ ಬಾಸ್ ಬೆಳವಣಿಗೆ ನೋಡ್ಲಿ ಅಂತ ನಿನ್ನ ಬಿಟ್ಟಿದ್ದೀವಿ. ಇನ್ನು ಜೀವಂತ ಏಟರ್ಸ್ಗೆಲ್ಲ ಉರ್ಸಿದ್ದೀವಿ ಟೀಸರ್ ಅಲ್ಲಿ. ನಿಜವಾದ ನರಕ ತೋರಿಸ್ತೀವಿ ಮಗನೇ. ಮಾರ್ಟಿನ್ ರಿಲೀಸ್ ರಿಲೀಸ್ ಅಲ್ಲಿ ಡೈಲಾಗ್ ಎಲ್ಲ ಕೇಳಿದಾದ್ಮೇಲೆ ತಿಳ್ಕೊ, ನಾನ್ ಧ್ರುವ ಬಾಸ್ ಫ್ಯಾನು. ನಮ್ಮನ್ನ ಎದುರಾಕೊಂಡ್ರೆ ಮಗನೇ ಆಗೋಗ್ತೀಯ ಈ ಭೂಮಿಯಿಂದಾನೆ ಬ್ಯಾನು. ಮೂರ್ ವರ್ಷದ ಮೊದ್ಲೇ ಮೂರ್ ಲೈನ್ ಹೇಳಿದ್ದೆ, ಮೂರ್ ನನ್ನ ಮಗ ನೀನು ಮರ್ತೋಗಿದ್ದೆ ಅನ್ಸುತ್ತೆ. ಮತ್ತೊಮ್ಮೆ ಹೇಳ್ತೀವಿ, ಮುಚ್ಕೊಂಡ್ ಕೇಳಿಸ್ಕೊ. ನಾವು ಮೆರಿಬೇಕು ಅಂತ ಡಿಸೈಡ್ ಮಾಡಿದಾದ್ಮೇಲೆ ಅಡ್ಡ ಯಾವ್ದಾದ್ರೇನು, ಅಡ್ಡ ಯಾ ನನ್ನ ಮಗ ಬಂದ್ರೇನು ತುಳಿದು ಹಾಕದೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಸತ್ತಿರ್ಬೋದೆ. ತಂದೆಗೆ ಯಾವತ್ತೂ ಹೇಳ್ಕೊಡ್ಬೇಡ ಮಕ್ಳನ್ನ ಹೆಂಗ್ ಹುಟ್ಟಿಸೋದು ಅಂತ. ಅರ್ಥ ಆಗಿಲ್ವಾ? Don't teach father how to make baby. ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ನೂರು ಜಿಂಕೆಗಳು ಸೇರ್ಕೊಂಡು ಒಂದು ಸಿಂಹಗೆ ಟಚ್ ಮಾಡಕ್ ಆಗುತ್ತಂದ್ರು ಏನ್ ಜಂಗಲ್ರ ಇದು ಮಕ್ಳ. ಸಿಂಪಲ್ ಆಗಿ ಕೊಟ್ಟಿದ್ಕೆ ನಕ್ಕ ಸೀರಿಯಸ್ ಆಗಿದ್ದೀರಾ? ಸೀರಿಯಸ್ ಆಗಿ ಹನ್ನೊಂದನೇ ತಾರೀಕು ಕೊಡ್ತೀವಲ್ಲ, ಚಡ್ಡಿಯಲ್ಲಿ ಮುಚ್ಚೆ ಕಕ್ಕ. ಗುರು ಗುರು ನಮ್ ದೇವ್ರುಗಳು ಗುರು. ಇವತ್ತು ಇವ್ರು ಇದ್ದಿದ್ರೆ ಕತ್ತನೆ ಬೇರೆ ಇರೋದು. ಇವತ್ತು ನಮ್ ಚಿರುವಣ್ಣ ಇಲ್ಲ, ಚಿರು ಅಪ್ಪ ಅಪ್ಪ ಬಾಸ್ ಇಲ್ಲ. ಶಿವಣ್ಣ ನಮ್ಮ ಧ್ರುವಣ್ಣನ ತಮ್ಮನ್ ತರ ನೋಡ್ತಾವ್ರೆ. ನಮ್ ಧ್ರುವಣ್ಣ ಶಿವಣ್ಣನ ಅಣ್ಣನ್ ತರ ನೋಡ್ತಾವ್ರೆ. ದೊಡ್ಡ ಮನೆಯನ್ನ ಅಣ್ಣನ್ನ ಯಾರು ದೂರ ಮಾಡಕ್ಕಾಗಲ್ಲ. ಕೆಲವರು ನನ್ನ ಮಕ್ಳು ಫೇಕ್ ಅಕೌಂಟ್ ಇಟ್ಕೊಂಡು ಆಟ ಆಡ್ತಾ ಇದ್ರ. ಲೇ ಗಾಂಡು ನನ್ನ ಮಕ್ಕ.